ನ್ಯೂಸ್ ಕರ್ನಾಟಕ ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, ನ್ಯೂಸ್ ಕರ್ನಾಟಕ ಒನ್ ಚಾನೆಲ್ಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ಪಟ್ಟಣದ ಬಿಗ್ ಬ್ರೇಕಿಂಗ್ ನ್ಯೂಸ್. ದೇವನಹಳ್ಳಿ ತಾಲೂಕು ಭಾರತೀಯ ಜನತಾ ಪಾರ್ಟಿ ನೂತನ ಅಧ್ಯಕ್ಷ ನೀಲೇರಿ ಅಂಬರೀಶ ಗೌಡರವರಿಗೆ ಅಭಿನಂದನಾ ಕಾರ್ಯಕ್ರಮ ನಡೆದ ಸುದ್ದಿ ನಿಮ್ಮ ನ್ಯೂಸ್ ಕರ್ನಾಟಕ ಒನ್ನಲ್ಲಿ ವೀಕ್ಷಿಸಿ. ಸ್ಥಳೀಯ ಸಂಸ್ಥೆ ಚುನಾವಣೆ ಸಮೀಪಿಸ್ತಾ ಇದೆ. ಭಾರತೀಯ ಜನತಾ ಪಾರ್ಟಿ ಬಲವರ್ಧನೆಗೆ ಸಜ್ಜಾಗಿ ದೇವನಹಳ್ಳಿ ತಾಲೂಕು ಭಾರತೀಯ ಜನತಾ ಪಾರ್ಟಿ ನೂತನ ಅಧ್ಯಕ್ಷರಾದ ನೀಲೇರಿ ಅಂಬರೀಶ ಗೌಡ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ದೇವನಹಳ್ಳಿ ತಾಲೂಕು ಭಾರತೀಯ ಜನತಾ ಪಾರ್ಟಿ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ನೀಲೇರಿ ಅಂಬರೀಶ ಗೌಡರವರಿಗೆ ವಿಜಯಪುರ ಬಿಜೆಪಿ ಕಾರ್ಯಕರ್ತರು ಹಾಗೂ ದೇವನಹಳ್ಳಿ ತಾಲೂಕು ಬಿಜೆಪಿ ಮಹಿಳಾ ಕಾರ್ಯಕರ್ತರ ನೇತೃತ್ವದಲ್ಲಿ ಇಂದು ಅಭಿನಂದನೆ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಇನ್ನು ದೇವನಹಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಬಿಜೆಪಿ ಪಕ್ಷದ ಕಾರ್ಯಕರ್ತರು ಹಾಗೂ ಮಹಿಳಾ ಪದಾಧಿಕಾರಿಗಳು ಹಮ್ಮಿಕೊಂಡಿದ್ದ ಅಭಿನಂದನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿ, ಸ್ಥಳೀಯ ಸಂಸ್ಥೆ ಚುನಾವಣೆಯ ದಿನಾಂಕ ಸದ್ಯದಲ್ಲೇ ಹೊರಬೀಳಲಿದ್ದು, ಪಕ್ಷದ ಕಾರ್ಯಕರ್ತರು ತಯಾರಾಗಬೇಕು ಅಂತ ಹೇಳಿ ತಿಳಿಸಿದರು. ನನಗೆ ಬಿಜೆಪಿ ಪಕ್ಷದ ಹೈಕಮಾಂಡ್ ನನ್ನನ್ನು ಗುರುತಿಸಿ ತಾಲೂಕಿನ ಜವಾಬ್ದಾರಿಯನ್ನ ನೀಡಿದ್ದಾರೆ. ನೀಡಿದ ಜವಾಬ್ದಾರಿಯನ್ನ ತಾಲೂಕಿನ ಬಿಜೆಪಿ ಕಾರ್ಯಕರ್ತರನ್ನ ಒಟ್ಟುಗೂಡಿಸಿಕೊಂಡು ತಾಲೂಕಿನಾದ್ಯಂತ ಬಿಜೆಪಿ ಪಕ್ಷವನ್ನ ಕಟ್ಟಿ ಬಲಪಡಿಸೋದೇ ನನ್ನ ಧ್ಯೇಯವಾಗಿದೆ. ಮುಂದೆ ಬರುವಂತಹ ಸ್ಥಳೀಯ ಸಂಸ್ಥೆ ಚುನಾವಣೆಗೆ ತಯಾರನ್ನ ನಡೆಸಿ ಪ್ರಮುಖ ಮುಖಂಡರು ಬೂತ್ ಮಟ್ಟದಲ್ಲಿ ಕಾರ್ಯಕರ್ತರ ಬಲವರ್ಧನೆಗೊಳಿಸುವಂತೆ ದೇವನಹಳ್ಳಿ ತಾಲೂಕು ಭಾರತೀಯ ಜನತಾ ಪಾರ್ಟಿ ನೂತನ ಅಧ್ಯಕ್ಷ ನೀಲೇರಿ ಅಂಬರೀಶ ಗೌಡ ತಿಳಿಸಿದ್ದಾರೆ. ದೇವನಹಳ್ಳಿ ಹಾಗೂ ವಿಜಯಪುರ ಹೋಬಳಿಯಲ್ಲಿ ಪಕ್ಷದ ವರ್ಚಸ್ಸಿದೆ. ರಾಜ್ಯ ರಾಷ್ಟ್ರದ ನಾಯಕ ಭೇಟಿಯನ್ನ ನೀಡಿದ್ದಾರೆ. ಇನ್ನು ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ಪಕ್ಷದ ಅಧಿಕಾರಕ್ಕೆ ತರಲು ಕಾರ್ಯಕರ್ತರ ಪರಿಶ್ರಮ ಅತ್ಯಗತ್ಯ. ಭಾರತೀಯ ಜನತಾ ಪಕ್ಷದ ನಮ್ಮ ಭಾಗದಲ್ಲಿ ಸಂಘಟಿಸಲು ಮಹಿಳಾ ಕಾರ್ಯಕರ್ತರು ಪರಿಶ್ರಮಿಸಿದ್ದಾರೆ. ನಮ್ಮ ಪಕ್ಷದಲ್ಲಿ ಮಹಿಳೆಯರಿಗೆ ಉತ್ತಮ ಸ್ಥಾನಮಾನವಿದೆ. ದೇವನಹಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಬಿಜೆಪಿ ಪಕ್ಷದ ಕಾರ್ಯಕರ್ತರು ಹಾಗೂ ಮಹಿಳಾ ಪದಾಧಿಕಾರಿಗಳು ಹಮ್ಮಿಕೊಂಡಿದ್ದ ಅಭಿನಂದನಾ ಕಾರ್ಯಕ್ರಮದಲ್ಲಿ ಮಹಿಳಾ ಮೋರ್ಚಾ ಬಿಜೆಪಿ ತಾಲೂಕು ಅಧ್ಯಕ್ಷರಾದ ವಿಮಲಮ್ಮರವರು ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷದ ಮುಖಂಡರಾದ ರಾಘವ, ವೆಂಕಟೇಶ್ ಪ್ರಭು, ರಾಮಕೃಷ್ಣ ಹೆಗಡೆ, ಭಗವಾನ್, ಸುರೇಶ್ ಆಚಾರ್, ಗಿರೀಶ್ ಆರಾಧ್ಯ, ವಿಮಲಮ್ಮ, ಲಕ್ಷ್ಮೀ, ನಾಗವೇಣಿ, ಸಾರಿಕಾ, ಸೌಜನ್ಯ, ರಜನಿ, ಪ್ರೇಮ, ಭಾಗ್ಯಮ್ಮ, ರಾಜೇಶ್ವರಿ, ಸುಲೋಚನಾ ಮತ್ತು ಇನ್ನಿತರ ಬಿಜೆಪಿ ಕಾರ್ಯಕರ್ತರು ಉಪಸ್ಥಿತರಿದ್ದು ಸನ್ಮಾನಿಸಿ ಗೌರವಿಸಿದರು.
ಜಿಲ್ಲೆಯ ದೇವನಹಳ್ಳಿ ತಾಲೂಕು ಇವತ್ತು ವಿಜಯಪುರ ನಗರದಿಂದ ಅಭಿನಂದನೆ ಸಲ್ಲಿಸಿದ್ದಾರೆ. ಹಾಗೆ ದೇವನಹಳ್ಳಿ ತಾಲೂಕಲ್ಲಿ ಬಹಳಷ್ಟು ಕೆಲಸವನ್ನ ಮಹಿಳೆಯರ ಪ್ರಥಮ ಆದ್ಯತೆ ಮೇಲೆ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಎಷ್ಟೋ ಮಹಿಳೆಯರಿಗೆ ಭಾರತೀಯ ಜನತಾ ಪಾರ್ಟಿ ಗೊತ್ತಿರಲಿಲ್ಲ. ನಮ್ಮ ತಾಲೂಕಲ್ಲಿ ಇಡೀ ತಾಲೂಕಿನಾದ್ಯಂತ ಅವರ ಮತ್ತು ಅವರ ಪತಿಯವರು ಕೂಡ ಸೇರಿ, ವಿಮಲಾ ಶಿವಕುಮಾರ್ ಸರ್ ಇಬ್ಬರೂ ಸೇರಿ ಇಡೀ ದೇವನಹಳ್ಳಿ ತಾಲೂಕಿನಾದ್ಯಂತ ಓಡಾಡಿ ಇವತ್ತು ತಾಲೂಕಲ್ಲಿ ಎಷ್ಟೋ ಮಹಿಳೆಯರಿಗೆ ಭಾರತೀಯ ಜನತಾ ಪಾರ್ಟಿಯ ಒಂದು ದೀಕ್ಷೆ ಕೊಟ್ಟು, ಆ ಭಾರತೀಯ ಜನತಾ ಪಾರ್ಟಿಯ ಒಂದು ಆ ಒಂದು ಕಳಕಳಿ ಏನಿದೆ ಅದನ್ನ ಅವ್ರಿಗೆ ಹಾರ ಹಾಕಿ, ಆ ಬಿಜೆಪಿಯ ಮುದ್ರೆ ಒಂದು ಒತ್ತಿ ಎಷ್ಟೋ ಹೆಣ್ಮಕ್ಳನ್ನ ಈಚೆ ಕರ್ಕೊಂಡ್ ಬಂದಿರೋಂಥ ಕೀರ್ತಿ ವಿಮಲಾ ಮೇಡಮ್ ಸೇರ್ತೈತೆ. ಅವ್ರು ಏನೇ ಇರಲಿ, ಯಾವತ್ತೂ ಅವ್ರು ಬೇಜಾರು ಮಾಡ್ಕೊಂಡಿದ್ದು ನಾವು ನೋಡಿಲ್ಲ, ಯಾವತ್ತೂ ಕೋಪ ಮಾಡ್ಕೊಂಡಿದ್ದು ನೋಡಿಲ್ಲ. ಅವ್ರ ಆರೋಗ್ಯ ಸಮಸ್ಯೆ ಇರಲಿ, ಮತ್ತೊಂದಿರ್ಲಿ, ಏನೇ ಇರಲಿ, ಅವರು ಮತ್ತೆ ಅವರ ಪತಿಯವರು ಕೂಡ ಇಡೀ ತಾಲೂಕಿನ ಆದ್ಯಂತ ಓಡಾಡಿ ಹೆಣ್ಮಕ್ಳನ್ನ ಸಂಘಟನೆ ಮಾಡೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ ಅಂತ ಘಂಟಾಘೋಷವಾಗಿ ಹೇಳ್ಬೋದು. ಇವತ್ತುವರೆಗೂ ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ಹೆಣ್ಮಕ್ಳಿಗೆ ವಿಶೇಷವಾದಂತ ಆದ್ಯತೆ ಇದೆ. ಅದನ್ನ ಆದ್ಯತೆನ ಚಾಚು ಚಪ್ಪದಂಗೆ ಎಲ್ಲರಿಗೂ ಮಹಿಳೆಯರಿಗೆ ಮುಟ್ಟಿಸಿ ಎಲ್ಲರನ್ನು ಸಂಘಟನೆ ಮಾಡಿ ಇವತ್ತು ಅವರು ಒಂದು ದೇವನಹಳ್ಳಿ ತಾಲೂಕಿನ ನೂತನವಾಗಿ ಅಧ್ಯಕ್ಷನಾಗಿ ನನ್ನ ಜವಾಬ್ದಾರಿ ತಗೊಂಡಾಗ ಅವರು ಒಂದು ಆ ಏನು ಗುರುತಿಸಿ, ಏನು ಪಾರ್ಟಿ ಗುರುತಿಸಿ ನಮಗೆ ಅಧ್ಯಕ್ಷರ ಕೊಟ್ಟಿದ್ದಾರೆ, ಅವ್ರಿಗೆ ಒಂದು ಅಭಿನಂದನೆ ಹೇಳ್ಬೇಕಂತೇಳಿ ಅವ್ರು ಇವತ್ತು ಅವರ ಕಳಕಳಿಯಿಂದ ಒಂದು ಹಬ್ಬದ ವಾತಾವರಣ ರೀತಿಯಲ್ಲಿ ಎಲ್ಲ ಹೆಣ್ಮಕ್ಳು ರೆಡಿಯಾಗಿ ಇವತ್ತು ಬಂದು ಒಂದು ಶುಭ ಕೊಡ್ತಾ ಇದ್ದಾರೆ. ಎಲ್ಲ ಹೆಣ್ಮಕ್ಳಿಗೂ ಎಲ್ಲರ ಹೆಸರು ಮನಗೊಂಡು ಅವ್ರಿಗೆಲ್ಲರಿಗೂ ನನ್ನ ಒಂದು ನಮಸ್ಕಾರಗಳು. ಹಾಗಾಗಿ ಹೆಣ್ಮಕ್ಳು ಮತ್ತೆ ಮತ್ತೆ ಅವರು ಜಿಲ್ಲೆಗೆ ಹೋದ್ರು, ರಾಜ್ಯಕ್ಕೆ ಹೋದ್ರು, ರಾಷ್ಟ್ರಕ್ಕೆ ಹೋದ್ರು ಕೂಡ ನಮ್ಮ ದೇವನಹಳ್ಳಿ ಮೇಲೆ ಅವರ ಕೆಲಸ ಕಾರ್ಯವೈಖರಿ ಯಾವಾಗೂ ಇರ್ತದೆ. ನಿರಂತರವಾಗಿ ಆಕ್ಟಿವ್ ಆಗಿರ್ತಾರೆ ಅವರು. ನಿರಂತರವಾಗಿ ಯಾವ್ದೋ ಒಂದು ಮನೆಗೆ ಹೋಗೋದು, ಒಂದು ಫಂಕ್ಷನ್ ಮಾಡೋದು, ಎಲ್ಲ ಒಂದು ಒಳ್ಳೆ ರೀತಿಯಾಗಿ ಅವ್ರನ್ನ ಕರ್ಕೊಂಡ್ ಬರೋದು. ಯಾರೇನೋ ಕೋಪ ಮಾಡ್ಕೊಳ್ಳಿ, ಒಂದೇ ಮನೇಲಿ ಎಲ್ಲರೂ ಒಂದೇ ತರ ಇರಲ್ಲ. ಆದ್ರೂ ಕೂಡ ತಾಲೂಕಲ್ಲಿ ಎಲ್ಲಾ ಹೆಣ್ಮಕ್ಳನ್ನ ಜೊತೆಗೆ ತೆಗೆದುಕೊಂಡು ಹೋಗಿ ಇವತ್ತು ಇಲ್ಲಿವರೆಗೂ ಯಶಸ್ವಿ ಆಗಿರೋಂಥ ವಿಮಲಾ ಮೇಡಮ್ ಮತ್ತೆ ಅವರ ಎಲ್ಲ ತಂಡಕ್ಕೂ ನನ್ನ ಅನಂತ ಅನಂತ ನಮಸ್ಕಾರಗಳು. ನಮಸ್ತೆ.
ತಡೆಯೋದಕ್ಕೋಸ್ಕರ ಅವ್ರ ಅಧ್ಯಕ್ಷರಾಗಿ.
ನ್ಯೂಸ್ ಬೇರೆ ಬೇರೆ ಅಲ್ಲ, ಡಬಲ್.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಏನಿವಾಗ ನೂತನವಾಗಿ ನನ್ನ ತಾಲೂಕು ಮಂಡಲ ಅಧ್ಯಕ್ಷರಾಗಿ ಸನ್ಮಾನ್ಯ ವಿಜಯೇಂದ್ರ ಅವರ ಆದೇಶದಂತೆ ಚುನಾವಣೆ ಅಧಿಕಾರಿಗಳು ನಮ್ಮನ್ನ ಮತ್ತೆ ರಾಮಕೃಷ್ಣಪ್ಪನವ್ರನ್ನ ಜಿಲ್ಲಾಧ್ಯಕ್ಷರಾಗಿ, ನಮ್ಮನ್ನ ತಾಲೂಕು ಅಧ್ಯಕ್ಷರಾಗಿ ಘೋಷಣೆ ಮಾಡಿದ್ದಾರೆ, ಮಂಡಲ ಅಧ್ಯಕ್ಷರಾಗಿ.
ಮೈಕೆ ಬೇಕಾಗಿಲ್ಲ.
ಇವತ್ತು ದೇವನಹಳ್ಳಿ ತಾಲೂಕಲ್ಲಿ ವಿಶೇಷ ಏನಪ್ಪಾ ಅಂದ್ರೆ ಎರಡು ಪುರಸಭೆಗಳು, ಒಂದು ದೇವನಹಳ್ಳಿ, ಒಂದು ವಿಜಯಪುರ. ವಿಜಯಪುರದಲ್ಲಿ ಎಲ್ಲಾ ತರದಲ್ಲೂ, ಎಲ್ಲಾ ತರದ ವ್ಯವಹಾರದಲ್ಲಿ, ಬಿಸ್ನೆಸ್ ಅಲ್ಲಿ, ಮತ್ತೆ ಪಕ್ಷದಲ್ಲಿ, ಮತ್ತೆ ಸಂಘಟನೆಯಲ್ಲಿ ಎಲ್ಲ ಕೂಡ ವಿಶೇಷವಾದಂತ ವಿಜಯಪುರ. ಅವ್ರು ಎಲ್ಲರಲ್ಲೂ ಮುಂದೆ ಇರ್ತಾರೆ. ಇಡೀ ಸ್ವೀಟ್ ಇಂದ ಹಿಡಿದು ಇಡೀ ಇಡೀ ಭಾರತ ದೇಶಕ್ಕೆ, ನನಗೆ ಗೊತ್ತಿದ್ದಂಗೆ ಭಾರತ ದೇಶ ಗಂಟ ಮುಟ್ಟಿರ್ಬೋದು ಆ ಮೈಸೂರು ಪಾಕು. ಹಾಗಾಗಿ ಎಲ್ಲರಲ್ಲೂ ಕೂಡ ಅವರು ಬಹಳ ವಿಶೇಷವಾಗಿ ಕಾಳಜಿಯನ್ನ ತೋರಿಸ್ತಾರೆ. ಹಿಂದೆ ಕೂಡ ಯಡಿಯೂರಪ್ಪನವರಿಂದ ಹಿಡಿದು ನ್ಯಾಷನಲ್ ಲೀಡರ್ವರೆಗೂ ವಿಜಯಪುರಕ್ಕೆ ಬಂದೋಗಿರೋಂಥದ್ದು. ವಿಜಯಪುರಗಳಲ್ಲಿ ವಿಜಯಪುರದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಅದೇ ಆದಂತ ವೈಶಿಷ್ಟ್ಯತೆ ಇದೆ, ಅದೇ ಆದಂತ ಬದ್ಧತೆ ಇದೆ, ಅದಂತ ಅದರದ್ದೇ ಆದಂತ ಕಳಕಳಿ ಇದೆ. ಅವ್ರು ಯಾವತ್ತೂ ಭಾರತೀಯ ಜನತಾ ಪಾರ್ಟಿ ಏನೇ ವಿಚಾರ ಮಾಡಿದ್ರು ಕೂಡ ವಿಜಯಪುರ ಮುಂದೆ ಇರ್ತಾರೆ. ಹಾಗಾಗಿ ನಮ್ಮ ಎಲ್ಲಾ ಸ್ನೇಹಿತರುಗಳು ಎಲ್ಲಾ ಸ್ನೇಹಿತರುಗಳು ಇವತ್ತು ವಿಜಯಪುರ ಆ, ಏನು ಮಹಾಶಕ್ತಿ ಕೇಂದ್ರ ಇದೆ, ಅದರಿಂದ ಬಂದು ಇವತ್ತು ನನಗೆ ಒಂದು ಅಭಿನಂದನೆ ಮಾಡಿದರೆ ಅವ್ರಿಗೆಲ್ಲ ತುಂಬು ಹೃದಯ ನನ್ನ ಕಡೆಯಿಂದ ಧನ್ಯವಾದಗಳನ್ನ ಕೋರ್ತಾ, ಇನ್ನು ಮುಂದೆ ಕೂಡ ಪಕ್ಷ ಮತ್ತೆ ಕಾರ್ಯಕರ್ತರ ಮಧ್ಯೆ ನನ್ನ ನನ್ನ ಒಂದು ಏನ್ ಕೆಲಸ ಇದೆ ಅದನ್ನ ನಾನು ಚಾಚು ತಪ್ಪದಂಗೆ ಮಾಡ್ತೀನಿ. ನಾವೆಲ್ಲರೂ ಕಾರ್ಯಕರ್ತರ ಜೊತೆಯಲ್ಲಿ ನಿಂತ್ಕೊಂತೀವಿ, ನಾವೆಲ್ಲರೂ ಸೇರಿ ಪಕ್ಷ ಕಟ್ಟೋಣ ಅಂತ ಹೇಳ್ತಾ ನನ್ನೊಂದು ಎರಡು ಮಾತುಗಳಿಗೆ ವಿರಾಮ ಕೊಡ್ತೀನಿ.
ತಾಲೂಕು ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಹ್ಮ್, ಅಂಬರೀಶ್ ಗೌಡರವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೀನಿ. ರೆಸಿಗ್ನೇಷನ್ ಗೊತ್ತಿಲ್ಲ ಅಷ್ಟಾಗಿ, ಎಲ್ಲರ ಹೆಸರು ಹೇಳ್ಬಿಡ್ತೀನಿ.
ಹಾ ಹೇಳಿ ಹೇಳಿ ಮೇಡಮ್, ಹೇಳಿ. ಇವಾಗ ಅದೆಲ್ಲ ಡೆಸ್ಟಿನೇಷನ್ ಎಲ್ಲ ಹೋಯ್ತು, ಇವಾಗ ಹೊಸದು ಹೆಸರು ಹೇಳಿ, ಹೆಸರು ಹೇಳಿ, ಕರೆಕ್ಟಾಗಿ
ಹೇಳಿ ಇರ್ಲಿ.
ಹಾಗೆ ಹೆಗ್ಡೆ ಭಗವಾನ್ ಅವರು ಆಗಮಿಸಿದ್ದಾರೆ, ಅವರಿಗೂ ನಮ್ಮ ಪರವಾಗಿ.
ಹೇಳಿದೆ. ಹಾ ಒಂದೇ ಸಲ ಹೇಳ್ಬೇಕು ನೀವು.
ಹಾಗೂ
ಹೆಗಡೆ ಭಗವಾನ್ ಆಗೋಯ್ತು.
ಇಬ್ರು ಒಂದೇನಾ? ಎರಡು ಒಂದೇನಾ? ಹಾಗೆ ನಮ್ಮ ಪ್ರಭು ಅವರ ಆಗಮಿಸಿದ್ದಾರೆ, ಅವರಿಗೂ ಸ್ವಾಗತವನ್ನು ಕೊಡ್ತೀನಿ.
ವೆಂಕಟೇಶ್ ಪ್ರಭು ವಿಜಯಪುರ
ಹಾಗೂ ನಮ್ಮ ನಮ್ಮ ಲಾಯರ್ ಸರ್
ಹೇಳಿ
ವಕೀಲರು
ವಕೀಲ್
ಕನ್ನಡ.
ಗಿರೀಶ್.
ಗಿರೀಶ್ ಅವರು, ನಾನು ನಿನ್ನೆ ಕಿರುತಾಂಡ್ ಬಂದು ಕೊಂಡಾಡ್ಲಿ ಅಥವಾ ಅಂಬರೀಶ್ ಅವ್ರನ್ನ ನಾವು ಕೊಂಡಾಡ್ಬೇಕು ಅನ್ನೋ ಉದ್ದೇಶ ಅಲ್ಲ. ಅವ್ರನ್ನ ರೆಕಗ್ನೈಸ್ ಮಾಡ್ತಿರೋದು ಯಾಕೆ ಗೊತ್ತಾ? ಮುಂಬರುವ ಎಲೆಕ್ಷನ್ ಅಲ್ಲಿ ಚೆನ್ನಾಗಿ ಕೆಲಸ ಮಾಡಿ ಗೆಲ್ಸ್ಕೊಬೇಕು, ಅಂಬರೀಶ್ ಗೌಡ ಅವರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಕೆಲಸ ಮಾಡ್ಬೇಕು, ಆ ಒಂದು ಉದ್ದೇಶ ಇಟ್ಕೊಂಡು ನಾವು ಇವತ್ತು ಅವ್ರಿಗೆ ಅಭಿನಂದನಾ ಸಮಾರಂಭ ಮಾಡ್ತಿದ್ದೀವಿ. ಅವ್ರು ಯಾವ್ದೋ ಕಾರಣಕ್ಕೆ ನಮ್ಮನ್ನ ಹೇಳಿ ನಾವು ಅವ್ರನ್ನ ಹೇಳಿ ಅನ್ನೋ ಉದ್ದೇಶ ಅಲ್ಲ ನಮ್ದು. ಯಾಕಂದ್ರೆ ಅವರು ಹಿಂದೆ ಆರ್ ಆರು ಆರು ಸಾವಿರಕ್ಕೂ ಹೆಚ್ಚು ಸದಸ್ಯತ್ವವನ್ನು ಮಾಡಿದ್ದಾರೆ ಅವರು.
ಆಮೇಲೆ ತುಂಬಾ ಆಕ್ಟಿವ್ ಆಗಿ ಕೆಲಸ ಮಾಡ್ತಾರೆ. ಅವ್ರಿಗೆ ಯಾರೋ ಏನೋ ನನ್ನ ಹೆಸರು ಹೊಗಳಿಲಿ ಅನ್ನೋಕ್ಕೆ ಕೆಲಸ ಮಾಡಲ್ಲ. ಹಿಂದೆ ಪ್ರಕೋಷ್ಠದಲ್ಲಿ ಕೆಲಸ ಮಾಡಿ ರಾಜ್ಯದಿಂದ ರಾಜ್ಯ ಮಟ್ಟದಿಂದ ಅವ್ರ ಹೆಸರಾಗಿದ್ದವ್ರು ಅವರು. ಈಗ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮನ್ನ ನಮ್ಮ ಮಹಿಳೆಯರಿಗೆಲ್ಲ ಪ್ರೋತ್ಸಾಹ ಕೊಟ್ಟು ನಮ್ಮ ಬಿಜೆಪಿ ಪಕ್ಷನ ಬಲಪಡಿಸ್ಲಿ ಅನ್ನೋ ಉದ್ದೇಶ ನಮ್ದು.
ಈ ಗಿರೀಶ ಗಿರೀಶ ಜಿಲ್ಲಾಧ್ಯಕ್ಷ ಎರಡೂ ಕುಂತ್ಕೊಂಡಿಲ್ಲ. ಹಲೋ,
ಅದನ್ನ ಮಾಡ್ತಾರೆ ಅಂತ ನಾವು ನಂಬಿ ನಾವು ಅವ್ರಿಗೆ ಅಭಿನಂದನ ಏನು ಸಲ್ಲಿಸ್ತಿದ್ದೇವೆ.
ಹಾಂ,
ಹಾಗೂ ನಾನು ಹಿಂದಿನ ಸಾಲಲ್ಲಿ ಜಿಲ್ಲಾ ತಾಲೂಕು ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೆ, ಆಮೇಲೆ ಅಧ್ಯಕ್ಷೆಯಾಗಿ ಕೆಲಸ ಮಾಡಿದ್ದೀನಿ, ತಾಲೂಕು ಅಧ್ಯಕ್ಷೆಯಾಗಿ ಕೆಲಸ ಮಾಡಿದ್ದೀನಿ, ಈಗ ಜಿಲ್ಲೆಗೂ ಪ್ರಮೋಟ್ ಆಗ್ತಿದ್ದೀನಿ.
ದೇವನಕೆರೆ ಇಲ್ಲೇ ಇರೋ ದೇವನಕೆರೆ ನಿನ್ನೆ ಕರ್ಕೊಂಡು ತಗೊಂಡೋದೆ. ಅವ್ರು ಬಂದಾಗ ಮೇಲೆ ಮಾಡಿ ಕೊಟ್ಕೊಂಡೆ ಮೇಲೆ.
ಇರೋಷ್ಟು ದಿನ ನಾನು ನನ್ನ ಕೆಲಸನ ನಾನು ಅಚ್ಚುಕಟ್ಟಾಗಿ ಮಾಡಿದ್ದೀನಿ. ಇನ್ನೊಂದು ಒಂದು ವಿಷಯ ಅಂದ್ರೆ, ನಮ್ಮ ಮಹಿಳೆಯರು ನಾನು ಕರೆದು ಬಿಟ್ರೆ ಸಾಕು, ಬಿಸಿಲು ಮಳೆ ಗಾಳಿ ಚಳಿ ನೋಡ್ದಿರ ಬಂದ್ಬಿಡ್ತಾರೆ.
ಆಮೇಲೆ ಒಂದು ಮೂರು ಚೀಟಿ ಹಾಕಿ ಸೈನ್ ಹಾಕ್ಸ್ಕೊಂಡು
ಅದಕ್ಕೆ ನಾನು ಅವ್ರಿಗೆ ಕೃತಜ್ಞತೆ ಸಲ್ಲಿಸ್ತೀನಿ.
ಹ್ಞೂ
ನಿಜವಾಗ್ಲೂ ನನ್ಗೆ ಅದ್ರಲ್ಲಿ ತುಂಬಾ ಖುಷಿ ಇದೆ.
ಅದಕ್ಕೆ ನಿಮ್ಗೆ ಕಳಿಸಿದ್ದು.
ನಾನು ಕರೆದ್ರೆ ಹತ್ತು ಜನ ಕರೆದಿದ್ದ ಜಾಗದಲ್ಲಿ ಇಪ್ಪತ್ತು ಜನ ಬರ್ತಾರೆ.
ಹಾಂ, ಫೋಟೋಗಳು ಕಳಿಸು.
ಇವತ್ತು ಅಲ್ಲಿ ಕಡಿಮೆ ಸಂಖ್ಯೆಯಲ್ಲಿ ಬಂದಿದ್ದಾರೆ, ಯಾಕಂದ್ರೆ ಮಾ ಬಿಸಿಲು ಜಾಸ್ತಿ ಇದೆ, ಮನೆಯಲ್ಲೂ ಕೆಲಸದ ಒತ್ತಡ.
ಇವರಪ್ಪ ರವಿಚಂದ್ರ ಅವನೇ
ಹಾಗಾಗಿ ಆ ಖಂಡಿತ ನಂಗೆ ಅದೊಂದು ತುಂಬಾ ಖುಷಿ ಇದೆ.
ಪೈರು ಚಂಡಲ್ ಕಾಯ
ನೀವೆಲ್ಲರೂ ಬಂದಿರೋದು ನಂಗೆ ತುಂಬಾ ಖುಷಿಯಾಗಿದೆ. ಇವತ್ತು ಅಭಿನಂದನಾ ಸಮಾರಂಭನ
ಪುಲ್ಲಿಕ್ ಅವ್ರೆ.
ಎಲ್ಲ ಸೇರಿದ್ದೀರಿ. ಇವತ್ತು ನಮ್ಮ ಈಜಿಪುರ ಕಡೆಯಿಂದ ರಾಜ್ಯ ನಾಯಕರು ಆದೇಶ ಮಾಡಿದಂತೆ ನಮ್ಮ ತಾಲೂಕು ಅಧ್ಯಕ್ಷರಾದ ಅಧ್ಯಕ್ಷರಾದಂಥ ನಮ್ಮ ಅಂಬರೀಶ್ ಗೌಡ್ರನ್ನ ಇವ ಈ ದಿನ ನಾವು ವಿಜಯಪುರ ಕಡೆಯಿಂದ ನಾವು ಒಂದು ಅಭಿನಂದನೆ ಮಾಡೋದಕ್ಕೆ ನಾವು ಉತ್ಸಾಹದಿಂದ ಬಂದಿದ್ದೀವಿ. ಅದೇ ಥರ ಹಿಂದೆ ಕೂಡ ಅವರು ಕಾರ್ಮಿಕ ಘಟಕಗಳ ಜಿಲ್ಲಾಧ್ಯಕ್ಷರಾಗಿ ಬಹಳ ಉತ್ತಮವಾಗಿ ಕೆಲಸ ಮಾಡಿದಂಥದ್ದು. ಇದೇ ಪಾರ್ವಾಡಗುಡ್ಡದಲ್ಲಿ ಬಹಳ ದೊಡ್ಡ ಕಾರ್ಯಕ್ರಮ, ಸುಮಾರು ಮಿನಿಸ್ಟರ್ಗಳು ಸುಮಾರು ಜನ ಬಂದು ಅಲ್ಲಿ ಆ ಕಾರ್ಯಕ್ರಮದಲ್ಲಿ ಬಹಳ ಯಶಸ್ವಿಯಾಗಿ ನಡೆಸ್ಕೊಂಡಂತ ಒಂದು ನಿದರ್ಶನ. ಅದರಂತೆ ನಮಗೆ ಈ ತಾಲೂಕಲ್ಲಿ ಮುಂದಿನ ದಿನಗಳಲ್ಲಿ ಸಂಘಟಿತವಾಗಿ ಬಹಳ ಸಂಘಟಿತವಾಗಿ ಕೆಲಸ ಮಾಡ್ತಾರೆ, ಬಹಳ ಆಕ್ಟಿವ್ ಆಗಿ ಕೆಲಸ ಮಾಡ್ತಾರೆ ಅಂತೇಳಿ ರಾಜ್ಯದವರು ಗುರುತಿಸಿ ಗುರುತಿಸಿ ಇವತ್ತು ಈ ದಿನ ನಮ್ಮ ಅಂಬರೀಶ್ ಗೌಡರಿಗೆ ಅಧ್ಯಕ್ಷರಾಗಿ ಕೊಟ್ಟಿರೋದ್ರಿಂದ ಎಲ್ಲರಿಗೂ ಒಂದು ಹೊಸ ಹುರುಪು ಬಂದಿದೆ. ದಯವಿಟ್ಟು ಎಲ್ಲರೂ ಸಹಕರಿಸ ಸಹಕರಿಸಬೇಕು, ಇವರು ಕೂಡ ಎಲ್ಲರಿಗೂ ಸಹಕರಿಸಬೇಕು.
ಹಾಂ,
ನಾವು ವಿಜಯಪುರ ಕಡೆಯಿಂದ ನಾವು ಕೂಡ ಅಭಿನಂದನೆ ಮಾಡಕ್ ಬಂದಿದ್ದೀವಿ.
ಯಾವ್ದಾ?
ಎಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಬಂದಿದ್ದಂಥವ್ರಿಗೆ ಎಲ್ಲರಿಗೂ ನಾವು ಆ ವಂದನೆಗಳು ಹೇಳ್ತಾ ಈ ಕಾರ್ಯಕ್ರಮವನ್ನ ನಾವು ಪ್ರಾರಂಭ.
ಕಾಸಾ?
ನ್ಯೂಸ್ ಕರ್ನಾಟಕ ಒನ್ ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.